Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ಹೃದಯ ಭಾಗವಾಗಿರುವ, ಐದು ರಸ್ತೆಗಳು ಕೂಡಿರುವ ಸಂಕೇಶ್ವರ ಪಟ್ಟಣದ ಅತಿ ದೊಡ್ಡ ಸರ್ಕಲ್ ಅದುವೇ ಚೆನ್ನಮ್ಮ ಸರ್ಕಲ್. ಈ ವೀರರಾಣಿ ಕಿತ್ತೂರು ಸರ್ಕಲ್ನಲ್ಲಿ ವಾಹನ ದಟ್ಟಣೆ, ಪಾದಚಾರಿಗಳ ಬರುವುದು ಹೋಗುವುದು, ರಸ್ತೆ ದಾಟುವುದು ಕಷ್ಟಕರವಾಗಿರುವ ಈ ಚೆನ್ನಮ್ಮ ಸರ್ಕಲ್ನಲ್ಲಿ ಯಾವುದೇ ಸೂಚನಾ ಫಲಕಗಳು ಇಲ್ಲ. ಜೀಬ್ರಾ ಲೈನ್ ಅಥವಾ ಬಿಳಿಪಟ್ಟಿ ಲೈನ್ಗಳು ಇರುವುದಿಲ್ಲ. ಇದರಿಂದ ಅಪಘಾತಗಳು ಸಂಭವಿಸುತ್ತಾ ಇವೆ. ವಾಹನ ಚಾಲಕರಿಗೆ, ಪಾದಚಾರಿಗಳಿಗೆ ಸಮಸ್ಯೆ ಇರುತ್ತದೆ. ಯಾವ ವಾಹನ ಯಾವ ಕಡೆ ಹೋಗುತ್ತದೆ, ಬರುತ್ತದೆ ಎಂಬುದು ಗೊತ್ತಾಗುವುದಿಲ್ಲ. ಅದಕ್ಕಾಗಿ ಇಂದು ಸೋಮವಾರ ದಿನಾಂಕ 3 ಫೆಬ್ರವರಿ 2025ರಂದು ಸಂಕೇಶ್ವರ ಪಟ್ಟಣದ ಕ್ರಿಯಾಶೀಲತೆ ಹೊಂದಿದ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ಸಂಕೇಶ್ವರ ಪೊಲೀಸ್ ಠಾಣೆಗೆ ಮನವಿ ಸಲ್ಲಿಸಿದರು. ಚೆನ್ನಮ್ಮ ಸರ್ಕಲ್ನಲ್ಲಿ ಸೂಚನಾ ಫಲಕಗಳನ್ನು ಅಳವಡಿಸಿ ಮತ್ತು ಜಿಬ್ರಾ ಲೈನ್ಗಳನ್ನು ಹಾಕಲು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿಕೊಂಡರು. ಈ ವಿಷಯ ಕುರಿತು ರವಿವಾರ ದಿನಾಂಕ 9 ಫೆಬ್ರವರಿ 2025ರಂದು ಚೆನ್ನಮ್ಮ ಸರ್ಕಲ್ನಲ್ಲಿ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ಜಾಗೃತಿ ಮತ್ತು ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಪ್ರೆಸಿಡೆಂಟ್ ಇವರು ತಿಳಿಸಿದ್ದಾರೆ. ಅದಕ್ಕಾಗಿ ಶೀಘ್ರವೇ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ಪಿಎಸ್ಐ ರಾಘವೇಂದ್ರ ಖೋತ್ ಮತ್ತು ಪಿಎಸ್ಐ ಅರವಿಂದ್ ಸೊನ್ನದ್ ಇವರು ಮನವಿಯನ್ನು ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಇನ್ನರ್ ವ್ಹೀಲ್ ಕ್ಲಬ್ದ ಪ್ರೆಸಿಡೆಂಟ್ ಡಾಕ್ಟರ್ ರೇವತಿ ಅಂಬ್ಲಿ, ಸೆಕ್ರೆಟರಿ ಆರ್ತಿ ಜಾಧವ್, ಸದಸ್ಯೆ ರಾಜಶ್ರೀ ಗೋಟಿ, ದೀಪಾ ಶಿರೂರ್, ರೂಪಾ ಕೇಸರೊಳ್ಳಿ, ವಿಶ್ವನಾಥ್ ವಾಜಂತ್ರಿ ಮುಂತಾದವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.